chikkamagaluru ಇನ ಜಿಲ್ಲಾ bjp ಪಾಂಚಜನ್ಯ ಕಚೇರಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹನ್ನೊಂದು ವರ್ಷಗಳ ಅಭಿವೃದ್ಧಿ ಕುರಿತು ವಿಕಸಿತ ಭಾರತ ಜಿಲ್ಲಾ ಮಟ್ಟದ ಕಾರ್ಯಾಗಾರ ನಡೆಯಿತು. ವಿಧಾನ ಪರಿಷತ್ ಉಪ ಸಭಾಪತಿ ಎಂಕೆ ಪ್ರಾಣೇಶ್ ಅವರು ಮಾತನಾಡಿ, ಜನಪರವಾಗಿ ಎಲ್ಲರ ವಿಕಸಿತಕ್ಕಾಗಿ ನಿಸ್ವಾರ್ಥದಿಂದ ಹನ್ನೊಂದು ವರ್ಷ ಕೆಲಸ ಮಾಡಿರುವ ಕೀರ್ತಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಸರ್ಕಾರಕ್ಕೆ ಸಲ್ಲುತ್ತದೆ ಎಂದರು.
ಸ್ಫೋಟ ಮಾಡಿ ನಮ್ಮ ದೇಶ ಶಕ್ತಿಶಾಲಿಯಾಗಿದೆ ಅಂತ ತೋರಿಸ್ಕೊಟ್ರು. ಇಡೀ ಜನ, ಇಡೀ ದೇಶ ಅವತ್ತು ಮಾತನಾಡ್ತು. ಇನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವ ನಿರಂತರವಾಗಿರುತ್ತೆ, ಅವರನ್ನ ಯಾವುದೇ ಕಾರಣಕ್ಕೂ ಸೋಲಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಒಂದು ಚರ್ಚೆ ನಡೆಯಿತು. ಆದ್ರೆ ಚುನಾವಣೆಗಳು ಬಂದಂತ ಸಂದರ್ಭಗಳ ಒಳಗಡೆ ನಾವು ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವವನ್ನ ಕಳ್ಕೊಂಡಿದ್ವಿ. ಆ ಕಾರಣದಿಂದ ನಾವು ಎಚ್ಚೆತ್ಕೊಂಡಿದ್ದೇವೆ. ಇವತ್ತು ದೇಶಕ್ಕೆ ಮಾಡ್ತಿರುವಂತಹ ಕಾರ್ಯಗಳನ್ನ ಜನಸಾಮಾನ್ಯರ ಕಟ್ಟ ಕಡೆಯ ಮನುಷ್ಯನಿಗೆ ನಾವು ಪರಿಚಯಿಸಬೇಕಾದಂತಹ ಕರ್ತವ್ಯಗಳು ನಮ್ಮ ಮೇಲಿದೆ. ನಾವುಗಳು ಪ್ರತಿ ಈ ಕಾರ್ಯಾಗಾರ ನಡೆಸುವಂತ ಉದ್ದೇಶವೇ ಅದು. ನಾವುಗಳು ಎಲ್ಲರೂ ಇಲ್ಲಿ ಕೂತಿರುವಂತವರು, ನಾವು ಪ್ರಮುಖರಿದ್ದೇವೆ, ಪಕ್ಷದ ನಾಯಕರಿದ್ದೇವೆ. ನಮ್ಮ ಮಾತನ್ನ ಕೇಳುವಂತವರು, ನಮ್ಮ ಮಾತಿನಿಂದ ಉತ್ತೇಜಿತರಾಗಿ ಕೆಳಹಂತಕ್ಕೆ ಮುಟ್ಟಿಸುವಂತಹ ಒಂದು ಕಾರ್ಯಪಡೆ ನಮ್ಮಲ್ಲಿದೆ. ಆ ಉದ್ದೇಶದಿಂದ ಈ ಕಾರ್ಯಾಗಾರದಲ್ಲಿ ಪ್ರಮುಖರುಗಳನ್ನ ಕರೆದು ಈ ಕಾರ್ಯಾಗಾರ ನಡೆಸುವಂತ ಒಂದು ವ್ಯವಸ್ಥೆಗಳು ಆಗ್ತಾ ಇದೆ. ಹಾಗೆ ನಾವು ಹಿಂದೆ ಅನುಭವಿಸಿದಂತ ಕಷ್ಟಗಳನ್ನ, ಯಾಕೆ ಅಂತ ಹೇಳಿದ್ರೆ ಎಪ್ಪತ್ತಾರು ಎಪ್ಪತ್ತೇಳನೇ ಇಸ್ವಿಯ ಆ ತುರ್ತು ಪರಿಸ್ಥಿತಿಯನ್ನ ನಾವು ಯೋಚನೆ, ಯಾಕೆಂದ್ರೆ ಅವತ್ತು ಕೆಲವರು ಹುಟ್ಟೇ ಇರಲಿಲ್ಲ. ಅವತ್ತಿನ ಇವತ್ತಿನಲ್ಲಿರುವಂತ ಯುವ ಪೀಳಿಗೆಗೆ ಆ ತುರ್ತು ಪರಿಸ್ಥಿತಿಯ ಪರಿಸ್ಥಿತಿ ವಿಚಾರಗಳೇ ಗೊತ್ತಿಲ್ಲ. ಏನಾಗಿತ್ತು, ಏನ್ ಕಷ್ಟ ಆಗಿತ್ತು, ಈ ದೇಶಕ್ಕೆ ಅಂತ ಸಂಕಷ್ಟಗಳು ಬಂದಿತ್ತು. ಅವತ್ತಿನ ದೇಶದ ಪ್ರಧಾನಿ ಮಂತ್ರಿ ಆಗಿದ್ದಂತ ಇಂದಿರಾ ಗಾಂಧಿ ಅವರು ಆ ತುರ್ತು ಪರಿಸ್ಥಿತಿಯ ಹೇರಿದ್ದು ಯಾವ ಕಾರಣದಿಂದ ಹೇರಿದ್ರು, ಸ್ವಾರ್ಥ ಮನೋಭಾವದಿಂದ ಹೇರಿದ್ರು, ಅದರಿಂದ ದೇಶಕ್ಕಾದಂತಹ ನಷ್ಟ ಏನು ಅನ್ನುವಂಥದ್ದನ್ನ ನಾವು ತಿಳಿಸಬೇಕಾದಂತಹ ಅನಿವಾರ್ಯತೆಯು ಕೂಡ ನಮ್ಮ ಮುಂದೆ ಇದೆ. ಹಾಗಾಗಿ ಈ ವಿಚಾರಗಳನ್ನು ಇಟ್ಕೊಂಡು ನಾವು ಈ ಯುವ ಪೀಳಿಗೆಗೆ ಹೇಳಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈ ಪರಿಸ್ಥಿತಿಗಳು ಬರದ ರೀತಿ ಒಳಗಡೆ, ಈ ರೀತಿಯ ಕೆಟ್ಟ ಸರ್ಕಾರಗಳು ಮತ್ತೆ ಅಧಿಕಾರಗಳನ್ನ ತೆಗೆದುಕೊಳ್ಳೋ ರೀತಿ ಒಳಗಡೆ ನಾವು ಜನರನ್ನ ಜಾಗೃತಿ ಮಾಡಿಸುವಂತಹ ಜವಾಬ್ದಾರಿಯು ನಮ್ಮ ಮೇಲಿದೆ. ಆ ಕಾರಣದಿಂದ ಈ ಕಾರ್ಯಾಗಾರಗಳು ನಡೀಬೇಕಾಗ್ತದೆ. ಹಾಗೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಇವತ್ತಿನ ಪರಿಸ್ಥಿತಿ ನಾವೇನಾದ್ರು ಇಷ್ಟೊಂದು ಬಲಿಷ್ಠರಾಗಿದ್ದೇವೆ ಅಂತ ಹೇಳಿದ್ರೆ ಈಗ ಮಾತನಾಡ್ಬೇಕಾದ್ರೆ ಯೋಚನೆ ಅಲ್ಲ. ಇವತ್ತು ನಾವು ಸಿಂಧೂರ ಅನ್ನುವಂತ ಒಂದು ಕಾರ್ಯಕ್ರಮ ಅಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ತೊಂದರೆ ಆದ್ರೂ ಕೂಡ ಈ ದೇಶ ಎಚ್ಚೆತ್ಕೊಳ್ಳುತ್ತೆ. ಈ ದೇಶದ ಪ್ರಧಾನಮಂತ್ರಿಗೆ ಮೇಲಿರುವಂತ ವ್ಯಕ್ತಿ ಎಷ್ಟು ಅವರಿಗೆ ಅನಿವಾರ್ಯ ಕೆಳ ಹಂತದಲ್ಲಿರುವಂತಹ ಒಬ್ಬ ಸಾಮಾನ್ಯ ಕಾರ್ಯಕರ್ತನು ಕೂಡ ಅಷ್ಟೇ ಅನಿವಾರ್ಯತೆಯಿಂದ ಇದ್ದಾನೆ, ನಮ್ಗೆ ಬೇಕು ಅವನು ಅನ್ನುವಂಥ ಮನೋಭಾವನೆಯನ್ನು ಹೊಂದಿರುವಂಥದ್ದು ಈ ದೇಶದ ಪ್ರಧಾನಮಂತ್ರಿಗಳು. ಹಾಗಾಗಿ ಬೇರೆ ದೇಶಗಳಲ್ಲಾಗಿದ್ರೆ ಯಾರೋ ಒಂದ್ ಕಡೆ ಎಲ್ಲೋ ಕಾಶ್ಮೀರದಲ್ಲಿ ಒಂದು ಹದಿನೈದು ಜನ ಇಪ್ಪತ್ತು ಜನ ಸತ್ತು ಹೋದ್ರು, ಏನು ಅವರೆಲ್ಲ ಯಾರು ಪ್ರಮುಖರು ಸತ್ತು ಹೋದ್ರ, ಯಾರು ದೊಡ್ಡವರು ಸತ್ತು ಹೋದ್ರ ಅನ್ನುವಂಥ ಯೋಚನೆಗಳು ಇರ್ತಾ ಇತ್ತು. ಆದ್ರೆ ನಮ್ಮ ನರೇಂದ್ರ ಮೋದಿ ಅವರು ಹಾಗೆ ಯೋಚನೆಯನ್ನ ಮಾಡಲಿಲ್ಲ. ದೇಶದ ಪ್ರಧಾನಮಂತ್ರಿ ಈ ದೇಶದ ಒಬ್ಬ ಕೊನೆ ಕಟ್ಟ ಕಡೆಯ ಪ್ರಜೆಯೂ ಕೂಡ ಈ ದೇಶದ ಒಬ್ಬ ಉತ್ತಮ ಪ್ರಜೆ. ಅವನು ಈ ದೇಶಕ್ಕೆ ಸದೃಢವಾಗಿರ್ಬೇಕು, ಅವನು ಬಲಿಷ್ಠನಾಗಿರ್ಬೇಕು, ಅವನಿಂದ ಹಲವಾರು ವಿಚಾರಗಳು ದೇಶಕ್ಕೆ ಕೊಡುಗೆಗಳನ್ನು ನೀಡುವಂತ ಶಕ್ತಿಗಳು ಕೂಡ ಅವನಲ್ಲಿ ಇರ್ತದೆ. ಹಾಗಾಗಿ ಅವನು ಯಾರನ್ನು ಕಳ್ಕೊಳ್ಬಾರ್ದು. ಹಾಗಾಗಿ ಯಾರಾದ್ರೂ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದ್ರೆ, ಭಯೋತ್ಪಾದನೆಯನ್ನ ಮಾಡಿದ್ರೆ ಅದಕ್ಕೆ ಯಾವ ರೀತಿಯ ಉತ್ತರವನ್ನು ಕೊಡ್ತೇವೆ ಅನ್ನುವಂಥದ್ದನ್ನು ಕೂಡ ನಮ್ಗೆಲ್ಲರನ್ನು ತೋರಿಸಿಕೊಟ್ಟಂತಹ ಮಹಾನ್ ವ್ಯಕ್ತಿತ್ವವನ್ನು ಹೊಂದಿರುವಂಥದ್ದು ಈ ಹನ್ನೊಂದು ವರ್ಷದ ಒಳಗಡೆ ನರೇಂದ್ರ ಮೋದಿ ಅವರನ್ನ ನಾವು ನೋಡಿದ್ದೇವೆ.
ಕಾರ್ಯಕ್ರಮದಲ್ಲಿ bjp ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ಈಶ್ವರಹಳ್ಳಿ ಮಹೇಶ್, ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಎಚ್ ಸಿ ಕಲ್ಮರುಡಪ್ಪ, ಜಿಲ್ಲಾ bjp ಪ್ರಧಾನ ಕಾರ್ಯದರ್ಶಿ ಬೆಳವಾಡಿ ರವೀಂದ್ರ, ಪುಣ್ಯಪಾಲ್, ಡಾಕ್ಟರ್ ನರೇಂದ್ರ, ರಾಜ್ಯ bjp ಎಸ್ಸಿ ಮೋರ್ಚಾ ಕಾರ್ಯದರ್ಶಿ ಸೀತಾರಾಮ್ ಭರಣ್ಯ, ಕಾರ್ಯಾಗಾರದ ಸಹ ಸಂಚಾಲಕರಾದ ಶರತ್ ಉಪಸ್ಥಿತರಿದ್ದು, ನಗರ ಮಂಡಲ ನಿಕಟಪೂರ್ವ ಅಧ್ಯಕ್ಷ ಮಧುಕುಮಾರ್ ರಾಜ್ ಅರಸ್ ಸ್ವಾಗತಿಸಿ, ರೈತ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ ಮತ್ತು ಕಾರ್ಯಾಗಾರ ಸಂಚಾಲಕ ಮುಗುಳುವಳ್ಳಿ ದಿನೇಶ್ ನಿರೂಪಿಸಿದರು.